ಕಾರ್ಗಿಲ್ ಬೆಟ್ಟದ ಒಂದೊಂದೇ ಶಿಖರಗಳನ್ನು ವಶಪಡಿಸಿಕೊಂಡು ಭಾರತೀಯ ಸೇನೆ ಪಾಕಿಸ್ತಾನಿ ಸೇನೆಯನ್ನ ಕಕ್ಕಾಬಿಕ್ಕಿಗೊಳಿಸಿತ್ತು. ಕಲೋಬಾರ್ ಶಿಖರವನ್ನು ವಶಪಡಿಸಿಕೊಳ್ಳುವ ಜವಾಬ್ದಾರಿಯನ್ನ ಗೋರ್ಖಾ ರೆಜಿಮೆಂಟ್ನ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವರ ತಂಡಕ್ಕೆ ನೀಡಲಾಗಿತ್ತು. ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವರು ಕಲೋಬಾರ್ ಶಿಖರವನ್ನ ಪ್ರವೇಶಿಸಿದ ತಕ್ಷಣವೇ ಪಾಕಿಸ್ತಾನಿ ಸೇನೆ ಗುಂಡಿನ ಮಳೆಯನ್ನ ಸುರಿಸೋದಕ್ಕೆ ಆರಂಭ ಮಾಡ್ತದೆ. ಒಂದು ಹೆಜ್ಜೆಯನ್ನ ಮುಂದಿಡಲಾರದಂತಹ ಪರಿಸ್ಥಿತಿ ಮನೋಜ್ ಕುಮಾರ್ ಪಾಂಡೆ ಅವರಿಗೆ ಬರ್ತದೆ. ಆದರೂ ಕೂಡ ಧೃತಿಗೆಡದೆ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವರು ಹಿಂದಿ ಸಿನಿಮಾದ ರೀತಿಯಲ್ಲಿ ಮಿಷಿನ್ ಗನ್ ಅನ್ನ ಹಿಡಿದು ಪಾಕಿಸ್ತಾನಿ ಸೈನಿಕರತ್ತ ನುಗ್ಗುತ್ತಾರೆ. ಅವರ ತೋಳುಗಳಿಗೆ, ಕಾಲುಗಳಿಗೆ ಗುಂಡುಗಳು ಬಡಿದ್ರು ಕೂಡ ಅದರ ಕಡೆ ಒಂಚೂರು ಗಮನವನ್ನ ಕೊಡದೆ ಪಾಕಿಸ್ತಾನಿ ಸೈನಿಕರ ಹೆಡೆಮುರಿಯನ್ನ ಕಟ್ತಾರೆ. ಒಂದಿಷ್ಟು ಬಂಕರ್ಗಳನ್ನ ವಶಪಡಿಸಿಕೊಂಡ ನಂತರ ಬಂಡೆಗಳಲ್ಲಿ ಅಡಗಿ ಕೂತಿದ್ದ ಪಾಕಿಸ್ತಾನಿ ಸೈನಿಕರ ಮೇಲೆ ಗ್ರೆನೇಡ್ಗಳನ್ನ ಎಸಿತಾರೆ. ಆ ಸಂದರ್ಭದಲ್ಲಿ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವರಿಗೆ ಒಂದು ಗುಂಡು ತಗುಲುತ್ತದೆ. ಸಾಕಷ್ಟು ನೋವನ್ನು ಅನುಭವಿಸಿದಂತಹ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವರಿಗೆ ಮುಂದೆ ನಡೆಯಲಾಗದಂತಹ ಪರಿಸ್ಥಿತಿ ಬರ್ತದೆ. ತಾವು ಕೆಳಗೆ ಬಿದ್ದು ನ ಚೋಡ್ನು ಅವರನ್ನ ಬಿಡಬೇಡಿ ಎನ್ನುವಂತಹ ವಾಕ್ಯವನ್ನ ಹೇಳಿ ತಮ್ಮ ಉಸಿರನ್ನ ಚೆಲ್ತಾರೆ. ಹೀಗೆ ಒಂದೊಂದು ಶಿಖರವನ್ನ ಭಾರತೀಯ ಸೇನೆ ಗೆದ್ದು ಪಾಕಿಸ್ತಾನಿ ಸೈನಿಕರ ಅಟ್ಟಹಾಸವನ್ನ ಮೆಟ್ಟಿ ನಿಂತು ಕಾರ್ಗಿಲ್ ಪರ್ವತದ ಮೇಲೆ ಭಾರತದ ಧ್ವಜವನ್ನ ನೆಟ್ಟು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಎನ್ನುತ್ತಾ ಕಾರ್ಗಿಲ್ ಬೆಟ್ಟದ ಮೇಲೆ ಗೆಲುವಿನ ಕೇಕೆಯನ್ನು ಹಾಕ್ತದೆ.